ಸ್ನೇಹಿತರೆ, ಬೆಂಗಳೂರಲ್ಲಿ ಚಂದ್ರ ಲೇಔಟಲ್ಲಿ ಎಸ್ ಬಿ ಐ ಬ್ಯಾಂಕ್ ಇದೆ. ಎಸ್ ಬಿ ಐ ಬ್ಯಾಂಕ್ ಎದುರುಗಡೆನೇ halli mane badoota ಇರೋದು. ಅಡ್ರೆಸ್ ನಾನು ಲೊಕೇಶನ್ ಮ್ಯಾಪೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ.
ಹೌದಾ ಸರ್?
ಮಾಡ್ತದ.
ಸಾಕಲ್ಲ ಸರ್. ನಮಸ್ಕಾರ, ನಿಮ್ಮ ಹೆಸರು ಸರ್?
ಹಾಂ, ನಮಸ್ತೆ, ಹೇಳಿ ಸರ್. ನಮ್ಮ ಹೆಸರು ಮೂರ್ತಿ ಅಂತ.
ಮೂರ್ತಿ ಅಂತ.
ಹ್ಞೂ, halli mane badoota
ಇದು ಹೋಟ್ಲ್ ಹೆಸರೇನು ಸರ್? halli mane badoota. ಏನೇನು ಸಿಗುತ್ತೆ ಇಲ್ಲಿ ಸರ್?
ಸರ್. ಇಲ್ಲಿ ನಾನ್ ವೆಜ್ಜು ಮುದ್ದೆ, chapati, paratha, rice, mutton kurma, mutton chops, boti, keema, liver, fish curry, pepper chicken, chilli chicken, mutton biryani, chicken biryani ಎಲ್ಲ ಇದೆಲ್ಲ ಸಿಗುತ್ತೆ ಸರ್ ಇಲ್ಲಿ.
ಬೇಜಾನ್ ಐಟಮ್ ಸಿಗುತ್ತೆ.
ಹೌದು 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 ಸರ್, ಹೌದು.
ಯಾವುದು ಫಾಸ್ಟ್ ಮೂವಿಂಗ್ ಇಲ್ಲಿ?
ಎಲ್ಲ ಐಟಮ್ ಫಾಸ್ಟ್ ಮೂವಿಂಗೇ ಇರುತ್ತೆ ಸರ್.
ಓಕೆ, timings ಎಲ್ಲ ಏನು ಸರ್?
ಹೌದು. timings ಇವಾಗ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿದ್ರೆ ಒಂದು ಮೂರುವರೆ ನಾಲ್ಕು ಗಂಟೆಗೆಲ್ಲ ಕ್ಲೋಸ್ ಆಗ್ಬಿಡುತ್ತೆ.
ಕ್ಲೋಸ್ ಆಗಿಬಿಡುತ್ತೆ. ರಜಾ ಇಜಾ ಎಲ್ಲ
ಹೌದು. ರಜಾ ಮಂಡೇ ಮಾಮೂಲಿ ರಜೆ ಇರುತ್ತೆ.
ಒಂದಿನ ರಜಾ.
ಹಾಂ, ಒಂದೇ ದಿನ sir.
Location ಏನಿದೆ?
Location Chandra layout, S B I bank opposite, bus depot ಪಕ್ಕ.
ಪಕ್ಕನೇ.
ಹೌದು ಸರ್.
ಏನೇನಿದೆ ಹಂಗೆ ಒಂದ್ಸರಿ ತೋರಿಸ್ಬಿಡಿ ಸರ್.
ಹ್ಞೂ ಸರ್, ವೈಟ್ ರೈಸ್ ಇದು,
ಓಕೆ,
ಮಟನ್ ಚಾಪ್ಸ್ ಇದು.
ಮಟನ್ ಚಾಪ್ಸು.
ಹೌದು ಸರ್.
ಹಾಂ, ಓಕೆ.
ಇದು ತಲೆ ಮಾಂಸ ಸರ್ ಇದು.
ತಲೆ ಮಾಂಸ.
ಹೌದು.
ಓಕೆ, ಅದರಲ್ಲಿ
ಇದು mutton kurma sir, mutton.
Mutton kurma ಏನು ರೇಟ್ ಇದು?
ಹೌದು ಸರ್. Two hundred rupees sir ಒಂದು ಪ್ಲೇಟು.
Two hundred. ಹಾಂ,
ಸರ್, ಬೋಟಿ ಗೊಜ್ಜು ಇದು.
ಬೋಟಿ ಗೊಜ್ಜು ಇದೆಷ್ಟು ಸರ್?
ಇದು ಒನ್ ಫಿಫ್ಟಿ ಒಂದು plate.
One fifty rupees one plate.
ಹೌದು ಸರ್.
ಓಕೆ.
ಏನಣ್ಣ ನಿಮಗೆ ಅಣ್ಣ ಇದಕ್ಕ
ಪಾರ್ಸಲ್.
ಸರ್? chicken biryani.
ಹಾಂ, chicken biryani ಇದೆಷ್ಟು ಸರ್?
ಹಾಂ ಸರ್. ಇದು ಒನ್ ಟೆನ್ ರುಪೀಸ್ ಒಂದು ಪ್ಲೇಟ್.
One ten rupees.
ಹಾಂ ಇದು ಪೆಪ್ಪರ್ ಚಿಕನ್ ಅಂತ.
Pepper chicken.
ಹಾಂ, ಪೆಪ್ಪರ್ ಚಿಕನ್.
ಹಾಂ, ಇದೆ sir.
ಇದು
One fifty ಒಂದು ಪ್ಲೇಟ್. ಚಿಲ್ಲಿ ಚಿಕನ್ ಸರ್ ಇದು.
Chilli chicken ಸೇಮ್ ಇದು ಒನ್ ತರ್ಟಿನಾ?
ಹಾಂ ಸರ್, One fifty.
One fifty.
ಹಾಂ ಸರ್. ಮುದ್ದೆ ಸರ್.
ಮುದ್ದೆ ಎಷ್ಟು ಸರ್?
Twenty rupees.
ಇಪ್ಪತ್ತು ರೂಪಾಯಿ. ಓಕೆ.
Mutton biryani ಗೊತ್ತಿಲ್ಲ.
Okay, chops gravy.
Fish curry sir ಇದು.
Fish curry ಇದು ಹೆಂಗೆ ಸರ್ ರೇಟು?
ಇದು ಒಂದು plate one thirty rupees.
One thirty.
ಹಾಂ ಸರ್.
ಒಂದು ಒಂದು ಸ್ಲೈಸ್ ಕೊಡ್ತೀರಾ?
ಇಲ್ಲ, ಎರಡು ಪೀಸ್ ಕೊಡು.
ಎರಡು ಪೀಸ್ ಕೊಡ್ತೀರಾ? ಒನ್ ತರ್ಟಿನಾ?
ಹಾಂ ಹಾಂ.
ಪರವಾಗಿಲ್ಲ.
ಓಕೆ, ಮುದ್ದೆ ಕದೆ ಬೇರೆ. ಕೈಮಾ ಸರ್ ಇದು.
ಕೈಮಾ ಉಂಡೆ
ಹಾಂ, ಕೈಮಾ ಉಂಡೆ ನೂರೈವತ್ತು ರೂಪಾಯಿ ಒಂದು ಪ್ಲೇಟ್.
ಒಂದು ಪ್ಲೇಟ್ ನೂರೈವತ್ತು ರೂಪಾಯಿ.
ಹೌದು,
ಎಷ್ಟು ಪೀಸ್ ಕೊಡ್ತೀರಾ ಅದು?
ನಾಲ್ಕು ಉಂಡೆ ಸರ್.
ನಾಲ್ಕು ಉಂಡೆ.
ಹ್ಞೂ. ಮಟನ್ ಲಿವರ್ ಸರ್ ಇದು.
ಓಕೆ, One sixty.
ಒನ್ ಸಿಕ್ಸ್ಟಿ ಒಂದು ಪ್ಲೇಟು. ಹಾಂ ಸರ್. ಏನು ಬೇಕು ಹೇಳಿ ಬಸ್? ಮುದ್ದೆನಾ? ಬೇರೆ? ಹಾಂ,
Chicken gravy.
ತೊಗೊಳ್ಳೋಣ ಚಾಪ್ಸ್.
ಮುದ್ದೆ ಕೊಡಿ.
Sir, chicken chops.
ಅಲ್ಲಿಂದ ಫಸ್ಟಿಂದ ಎತ್ತು ತೋರಿಸಿ, ಎತ್ತು ತೋರಿಸಿ ಸರ್ ಒಂದ್ಸರಿ.
ಹಾಂ
ಚಿಕನ್ ಚಾಪ್ಸು ಇದೇನು ರೇಟ್ ಸರ್?
ಹೌದು ಸರ್. ಇದು ಒನ್ ಫಾರ್ಟಿ ಒಂದು ಪ್ಲೇಟು.
ಓಕೆ.
ಪರೋಟ ಕೊಡಕ್ಕಲ್ಲೇ.
Pepper chicken.
ಇದು ಯಾವುದು?
Pepper dry.
Pepper ಡ್ರೈಯಾ?
ಸರಿನಾ? ಚಿಕನ್ ಅಲ್ಲ, ಮಟನ್ ಅಲ್ಲ, ಪೆಪ್ಪರ್ ಡ್ರೈ. ಕೈಮಾ, ಬೋಟಿ, ಚಿಕನ್ನು, ತಲೆ ಮಾಂಸ, ಮಟನ್ ಕುರ್ಮಾ, ಫಿಶ್ ಕರಿ. ಅದೇ ಪೆಪ್ಪರ್ ಡ್ರೈ, ಎಂಟು ಪೆಪ್ಪರ್ ಡ್ರೈ.
ಹ್ಞೂ
ಬರೀ ಪೆಪ್ಪರ್ ಡ್ರೈ ಹಾಕಿ.
ಹಾಂ ರೀ.
ಡೈಲಿ ಊಟ ಮಾಡ್ತೀವಿ ನಾವು. ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಇಲ್ಲೇ ಇರೋದು, ಇಲ್ಲೇ ಕೆಲಸ ಮಾಡೋದು.
ಹಾಂ, ಟೇಸ್ಟ್ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಟೇಸ್ಟ್. ಪ್ರೈಸು ರೀಸನೇಬಲ್ ಆಗಿದೆಯಾ?
ಬೇರೆ ಕಡೆ ಹೋದ್ರೆ ಜಾಸ್ತಿ ಆಗುತ್ತೆ, ಕಡಿಮೆ ಇದೆ. ಚೆನ್ನಾಗಿ ಊಟ ಚೆನ್ನಾಗಿ ಕೊಡ್ತಾರೆ.
Thank you
ಎರಡು ಮುದ್ದೆ, ಎರಡು ಮೊಟ್ಟೆ.
ಎರಡು ಮೊಟ್ಟೆ.
ಸರ್. ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾನು ಆ್ಯಕ್ಚುಲಿ ಮುಂಚೆ ಇಲ್ಲೇ ಇದ್ದೆ, ಇವಾಗ ಜ್ಞಾನ ಭಾರತಿ ಬೆಂಗಳೂರು ಯೂನಿವರ್ಸಿಟಿ ಅಲ್ಲಿರೋದು.
ಹಾಂ,
ಸುಮಾರು ನಾಲ್ಕೈದು ವರ್ಷದಿಂದ ಇಲ್ಲೇ ನಾನು ಊಟ ಮಾಡ್ತಿರೋದು. ಸೇಮ್ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಈ ಥರ ಚಿಕನ್ ಇಲ್ಲಿ ಸುತ್ತಮುತ್ತ ಎಲ್ಲೂ ಮಾಡಲ್ಲ. ಮುದ್ದೆ ಚಿಕನ್ ಅಂತಲೇ ನಾನು ತುಂಬ ಒಂದು ಐದಾರು ಕಿಲೋಮೀಟ್ರ್, ಏಳೆಂಟು ಕಿಲೋಮೀಟ್ರಿಂದ ಇಲ್ಲಿ ಹುಡ್ಕೊಂಡು ಬರ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಟ್ರೈ ಮಾಡ್ಬೋದು.
ಅವಾಗ ಅವಾಗ ಬರ್ತಾ ಇರ್ತೀರಾ, ಫಸ್ಟ್ ಟೈಮ್ ಬಂದಿದ್ದೀರಾ ಸರ್?
ಮುಂಚೆ ಡೈಲಿ ಬರ್ತಿದ್ದೆ ಮಧ್ಯಾಹ್ನ, ಇವಾಗ ಡೈಲಿ ಅಲ್ಲ, ಅವಾಗ ಅವಾಗ ನೆನಪಾದಾಗೆಲ್ಲ ಬರ್ತೀನಿ.
ಹಾಂ, ರೆಕಮೆಂಡ್ ಮಾಡ್ತೀರಾ?
ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಬನ್ನಿ, ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಟೇಸ್ಟ್ ಮಾಡ್ಬೋದು.
ಪ್ರೈಸ್ ಪ್ರೈಸ್ ಎಲ್ಲ ಹೇಗಿದೆ? ರೀಸನೇಬಲ್ ಆಗಿದೆಯಾ ಅಥವಾ?
ಪ್ರೈಸ್ ಕೂಡ ರೀಸನೇಬಲ್ ಆಗಿದೆ. ಆ್ಯಕ್ಚುಲಿ ನಾನು ಕೂಡ ಒಬ್ಬ ಆ್ಯಕ್ಟರ್, ಸೊ ಅದಕ್ಕೋಸ್ಕರ ನನಗೆ ಆ್ಯಕ್ಚುಲಿ ಫಿಸಿಕ್ ಮೇಂಟೈನ್ ಮಾಡಬೇಕಲ್ಲ, ಫಿಸಿಕ್ ಕೂಡ ಮೇಂಟೈನ್ ಮಾಡೋಕ್ಕೂ ಪ್ರೈಸು ಕೂಡ ನಂಗೆ ರೀಸನೇಬಲ್ ಇರಬೇಕು. ಅದಕ್ಕೋಸ್ಕರ ಇಲ್ಲೇ ಬರೋದು ನಾನು. ಇಲ್ಲ ಅಂದರೆ ಬೇರೆ ಕಡೆ ಎಲ್ಲ ತುಂಬ ಕಾಸ್ಟ್ಲಿ ಆಗುತ್ತಲ್ಲ. ಚೆನ್ನಾಗಿದೆ ಬಂದು.
Thank you sir.
ಅಷ್ಟೇ ಅಲ್ಲ ಸರ್?
mutton biryani ಎಲ್ಲ ಇರುತ್ತೆ ಸಂಡೇ.
ಅಣ್ಣ, ಎರಡು ಸಿಂಗಲ್ ಪರೋಟ ಕೊಡೋಣ.
ಏಯ್ ಪಾರ್ಸಲ್ ಕಟ್ಟ ಚಿಕನ್ ಕಟ್ಟೋದ್ ಬರಲ್ವೇ?
ಆ ಬೋಟಿ
ಚಿಕನ್ ಕಟ್ಟೋದ್ ಬರಲ್ವೇ? ಹಾ.
ಆ ಪ್ರೈಸ್ ಸಾಕು.
ಪಾರ್ಸಲ್ ಅವ್ರಿಗೇನು? ಅದು ಚಿಕನ್ ಒನ್ ಫಿಫ್ಟಿ.
ಪರೋಟ ಕೊಡಿ.
ಪರೋಟಾಗೆ ಏನಣ್ಣ? ಚಿಕನ್ ಚಿಕನ್ ಇಲ್ಲಿ ಬೋಟಿ.
ನೀವೇ ತಂದಲ್ಲ.
ಹಾಂ, ಹಾಂ, ಅದು ಗುಂಡ್ಕಾಯಿ ಅಣ್ಣ. ರೈಸ್ ಅಪ್ಪ ತೊಳಿ ತೊಳಿ ಸರ್.
ಅಣ್ಣ, ಮುದ್ದೆ ಹಾಫ್ ಚಿಕನ್.
ಹಾಂ, ಏನು ನಿಮಗೆ? ಹಾಂ,
ಏನಾರು ಬೇಕಾದ್ರೆ ಹಾಕ್ಸ್ಕೊಳ್ಳೋ ಐಟಮು. ಲೇಟ್ ಆಯ್ತಿಲ್ಲ.
ರೆಡಿ ರೆಡಿ ತೊಗೊಳ್ಳಿ. ಒಂದಾ? ಏ ಕೊಡ, ತಟ್ಟೆ ಕೊಡ ಇಲ್ಲಿ.
ಸೇರ್ ಹಾಕ್ಬೇಕು.
ಕೊಟ್ಟೆ ಕೊಟ್ಟೆ
ಎಷ್ಟು ಸರ್ ನಮ್ಮದು?
ಮಾಡಿ. ಏ ಮನೆ ತಟ್ಟೆ ಇಸ್ಕೊ ಹೋಗಲ್ಲಿ ಬೇಗ.
ಸರ್ ನಮಸ್ತೆ, ಸ್ವಲ್ಪ ರಿವ್ಯೂ ಹೇಳ್ತೀರಾ food ಹೇಗಿದೆ ಅಂತ?
ತುಂಬ ಚೆನ್ನಾಗಿದೆ food ಇದು, ಮಸ್ಟ್ ಟ್ರೈ ಇದು.
ಹಾಂ,
ಎಲ್ಲ ಬಂದು ಇಂಥ food ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಏನು ತೊಗೊಂಡಿದ್ದೀರಾ ಸರ್?
ನಾವು ಎಲ್ಲ ತಿಂದ್ವಿ sir, mutton, chicken, pepper, keema, white rice, kushka, ರಸಮ್ಮು ಎಲ್ಲ ಐಟಮ್ ಒಟ್ಟಿಗೆ ಸಿಗುತ್ತೆ ನಿಮಗೆ.
ಹಾಂ,
So it's always good to try this places.
Recommend ಮಾಡ್ತೀರಾ ಇಲ್ಲಿಗೆ? ರೆಕಮೆಂಡ್ ಮಾಡ್ತೀರಾ?
Definitely sir. ಒಳ್ಳೆ ಊಟ ಕೊಟ್ಟರೆ ಯಾಕೆ ಮಾಡೋದು ಸರ್? ನೀವು ಮಾಡುವ ಯಾರಿಗೂ?
ನಿಮ್ಮ ನಿಮ್ಮ ಹೆಸರು ಸರ್? ನೇಮ್?
ಕನ್ನಯ್ಯ ಅಂತ.
ಚೆನ್ನಾಗಿ ಸರ್. ನಿಮ್ಮ ಹೆಸರು?
ನವೀನ.
ಹೇಗಿದೆ ಸರ್ food?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? Thank you sir.
ಅಂದರೆ ಕ್ವಿಕ್ ಫುಡ್ಗೆ ಚೆನ್ನಾಗಿದೆ.
ಹಾಂ.
ಕ್ವಿಕ್ಕಾಗಿ ಬಂದು ಊಟ ಮಾಡ್ಕೊಂಡು ತುಂಬ ಚೆನ್ನಾಗಿದೆ.
ಹಾಂ.
ಹಂಗೆ ಹೇಳ್ರಿ ಒಂದು ಹತ್ತು ಪರ್ಸೆಂಟ್. Pepper chicken.
ಇದು ಯಾವುದು?
Pepper dry.
Pepper ಡ್ರೈಯಾ?
ಸರಿನಾ? ಚಿಕನ್ ಅಲ್ಲ, ಮಟನ್ ಅಲ್ಲ, ಪೆಪ್ಪರ್ ಡ್ರೈ. ಕೈಮಾ, ಬೋಟಿ, ಚಿಕನ್ನು, ತಲೆ ಮಾಂಸ, mutton kurma, fish curry, pepper dry.
ಹ್ಞೂ, ಪೆಪ್ಪರ್ ಡ್ರೈ ಹಾಕ್ಬೇಕು.